ಹಲೋ ಹಲೋ ಯಾರು ಯಾರು ಮಾತಾಡೋದು ನಾನು ವೀಣಾ ಮಾತಾಡ್ತಿರೋದಪ್ಪ ಯಾರಮ್ಮ ನೀನು ಯಾಕಪ್ಪ ಹಿಂಗ್ ಮಾತಾಡ್ತಿದ್ಯಾ ರೆಕಾರ್ಡಿಂಗ್ ಯಾಕೆ ಆನ್ ಮಾಡಿದ್ಯಾ ರೆಕಾರ್ಡಿಂಗಾ ರೆಕಾರ್ಡಿಂಗ್ ಯಾಕೆ ಆನ್ ಮಾಡಿದ್ಯಾ ಯಾರ ಹತ್ರ ಬಗ್ಗೆ ಹೋಗು ಬಾ ಅಂತ ಏನನ್ನ ಮಾತಾಡ್ತಿದ್ಯಲ್ಲಪ್ಪ ನೀ ಯಾರು ಮಾತಾಡೋದು ನೀನ್ ಯಾರು ಅಂದ್ರೆ ಅರ್ಥ ಏನಪ್ಪ ನೀ ಯಾರು ಮಾತಾಡೋದು ಅರ್ಧ ಸತ್ತೋಗಿದ್ಯಾ ಅರ್ಧ ಆ ಯಾರು ನೀನ್ ಮಾತಾಡೋದು ಸತ್ತೋಗಿದೀಯಾ ಅಂದ್ರೆ ಏನರ್ಥ ಏನ್ ಫೋನ್ ಮಾಡಿದ್ಯಾ ಏನ್ ನಮ್ಮ ಅಮ್ಮಂಗೆ ಫೋನ್ ಮಾಡಿರೋದು ನೀನು

ಪುಟ್ಟ ಚನಪಕ್ ಕೊಡಪ್ಪಾ ಒಂದ್ ನಿಮಿಷಾ ನೀವ್ ಯಾರ್ ನೀ ಮಾತಾಡೋದು ಕೊಡುದ ಸುಮ್ನೆ ಗೊತ್ತಾಗಲ್ಲ ಅದು ಮಾತಾಡೋದು ನಾ ಶ್ರೀನಿವಾಸ್ ಮಾತಾಡ್ತಿದ್ದೀನಿ ಕೊಡು ಒಂದ್ ನಿಮಿಷ ಅವ್ರಿ ಬಂಬಳ ಹೊಡಿತಾವ್ರಿ ನೀವ್ ಏನ್ ಮಾತಾಡಿದಿಲ್ಲಾ ನೀವ್ ಕೊಡಿ ಪುಟ್ಟ ಚನಪನ್ ನೀವು ಸುಮ್ನೆ ಯಾಕ ಮಾತಾಡ್ತೀರ ಹಾ ಪುಡ್ಚನಪ್ಪ ಯಾಕ ಮಾತಾಡ್ತೀರಾ ಯೋ ಕೊಡಪ್ಪ ಏನ್ ಸಂಬಂಧ ಮಾತಾಡಂಗಿಲ್ಲವಾ ಸಂಬಂಧ ಸಂಬಂಧ ಆರ್ ತಿಂಗ ಏನ್ ಮಾಡಿದೀರಪ್ಪ ಅವ್ರನ್ನ ಓಲಿ ನೀವು

ಏನಿದ್ರು ರಮೇಶ್ ವೀಣಾ ಅದಕ್ಕೆ ಸಂಬಂಧಪಟ್ಟವ್ರು ನೀವು ಮಾತಾಡ್ಬೇಡಿ ನಿಮಗ್ ವಿಚಾರಗಳು ನಿಮಗ್ ವಿಚಾರಗಳು ಗೊತ್ತಿಲ್ಲ ನೀವು ಸುಮ್ಮನೆ ಬಿಡಿ ಕಿಶೋರ್ ಯಾರತ್ರ ಮಾತಾಡ್ತಿದ್ಯಾ ಕಿಶೋರ್ ಕೇಳಿಸ್ಕೋಲ್ಯಾಏ ಕಿಶೋರಲ್ಲಿಶೋರ್ ಕೇಳಿಸ್ಕೋಲ್ ಯಾರು ಮಾತಾಡ್ತಿರೋದು ನಾನ್ ತಾರ ಮಾತಾಡ್ತಿರೋದು ಅಂತಿದೀರಾ ಏನ್ ಸಮಾಚಾರ ಏ ಇಲ್ಲ ಏ ಹೋಗಬಾರ ಏನ್ ಸಮಾಚಾರ ಕೊಡ ಸೋನು ಕೊಡಪ್ಪ ಕೊಡು ಅಷ್ಟೇ ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದೀನಿ ಹೋಗೋ ಬರ ಅಂತ ಯಾರು ಯಾರು ಅಂದಿದ್ದು ನಾನು ನಿಮ್ಮ ಗಂಡุง್ ಹುಟ್ಟಿದೀನಿ ಯಾಕ ಹೋಗೋ ಬರ ಅಂತೀರಿಯಾ ನೀನೇ ನಮ್ಮ ಇವಾಗ ಹೇಳ್ತೀನಿ ಸರಿಯಾಗಿ ಸೋನು ವಾಯ್ಸು ಇಲ್ಲಿ ಕೊಡು ಈಗ ಇಲ್ಲ ಅಂದ್ರೆ ಎದುರುಗಡೆ சீನನ ಅವನಲ್ಲ ಎದುರುಗಡೆ சீನನ ಇದ್ದರಲ್ಲ ಅವರನ್ನ ಕರ್ಕೊಂಡು ಹೋಗ್ತೀವಿ ಅವನೇ ಅವನೇ ಮಾತಾಡಬೇಡ ಅಂತ ಹೇಳೋನೇ ಅಂತ ಯಾರು ಯಾಕೆ ಅಲ್ಲಪ್ಪ ನೀನ್ ಹೇಳ್ದೆಲ್ಲಾ ಕಾಲ್ ಮಾಡ್ಬೇಡ ಅಂತ ಹೇಳು ಅಂತ ಹೇಳಿದೀನಿ ನೀನೆಲ್ಲಾ ಮಾತಾಡ್ತಿದೀನಿ ಮರ್ಯಾದೆ ಬಿಟ್ಟೇರಾ ಮಾತಾಡ್ತಿದಿನ ನೀವ್ ಅದನ್ನೇ ಮಾತಾಡ್ತಿದ್ರ ನಮ್ ವೀಣನ್ ಏನ್ ಅವ್ಳು ಇವ್ಳು ಅಂತಿದ್ಯಲ್ಲಾ ಯಾರಿಗ್ ವೀಣನಾ ನಮ್ ಅಕ್ಕನ್ ಏನ್ಕ್ ಹಂಗಂತಿದ್ಯಾ ನಿಮ್ಮ ಅಕ್ಕ ನಿಮ್ಮ ಅಕ್ಕನ್ ಹೆಟ್ಟ ಬಾಳ ಕೇಳು ಏನ್ ಮಾಡವಳೆ ಹೆಟ್ಟ ಬಾಳ ಕೇಳ್ರಿ ಏ ಏನಪ್ಪ ಈಗ ಇನ್ನು ಮದ್ವೆ ಆಗ್ ಒಂದ್ ವರ್ಷ ಆಗಿಲ್ಲ ಈ ಅವತಾರ ಆಡ್ಬಿಟಲ್ಲಾ ನೀನು ಅವಳು ಏನ್ ಮಾಡೋಳೆ ಸೋನು ಆಡ್ಬಿಟಿದ್ವಿ ಸೋನು ಏನ್ ಮಾಡೋಳೆ ನೋಡಿ ಸೋನು ಏನ್ ಮಾಡವಳೆ ನಿನ್ ನಮ್ಮತ್ರ ಹೇಳು ನಿಮ್ಮತ್ರ ಹತ್ರ ಯಾಕೆ ನಾನು ಯಾಕೆ ನನ್ ಬಿಚಾರ ಸರಿ ಆಯ್ತು ಗೊತ್ತಿ ಅಲ್ಲಿಗೆ ಆಯ್ತು ಬರೋಣ ಬಿಡು ಬಂದ್ಬಿಟ್ಟು ಮಾತಾಡ್ಕೊಳ್ಳೋಣ ಈ ದಿನ ಯಾಕೆ ಅವಳನ್ನ ಅವಾಯ್ಡ್ ಮಾಡಿದ್ಯಾ ನೀವ್ ಯಾರಾದ್ರೂ ಬರ್ರಿ ಮರ್ಯಾದಿಂದ ಮಾತಾಡ್ಬೇಕು ಅವನು ಇವನು ಅಂದ್ರೆ ನೀನು ಅಷ್ಟೇ ನೀನು ಅಷ್ಟೇ ಅಲ್ವಾ ನಾನು ಹೇಳ್ತೀನಿ ನಿಮಗ್ ಬಂದಿಲ್ಲ ನಾನು ಮತ್ತೆ ನಾನು ಅನ್ಕೊಂಡಿದ್ದೀನಿ ನೀನ್ ಅದನ್ನೆಲ್ಲ ಅದನ್ನೇ ಅಪ್ಪ ನಾನು ಹೇಳಿದ್ದು ನಿಮ್ಮ ಅತ್ತೆಗೆ ಹೇಳಿದ್ದು ನಮ್ಮ ಮೇಡಮ್ ಕೇಳ್ರಿ ಮೇಡಂ ನಾನು ಅವ್ರಿಗ್ ಅಂದಿರೋದು ನಿನ್ಗೇನು ನಾನ್ ಫೋನ್ ಮಾಡಿದ್ ಅದನ್ನೇ ಅವ್ಳಿಗ್ ಹೇಳಿದ್ ಅಷ್ಟೇ ಹೋಗೋ ಬಾರೋ ಅಂದ್ರೆ ನಾನು ಅನ್ಬೇಕಾತೈತೆ ಆಮೇಲೆ ಇಲ್ ಕೇಳದ್ ಇಲ್ಲಿ ನೀನ್ ಅವ್ಳಗ್ ತೋರ್ ಫೋನ್ ಕೊಟ್ಬಿಟ್ಟಿದ್ರಿ ಏನ್ ಬಿಡೋದಿಗಾ ಕೊಡ್ಲಿ ನಾನ್ ಕೊಡಲ್ಲ ಅವ್ಳ್ ಏನ್ ಮಾಡ್ಬೇಕು ಯಾರು ಅವಳು ಏಕೆ ಏನ್ ಮಾಡೋವ್ರೆ ಏನ್ ಉಳ್ಸ್ಕೊಂಡೋಳ ಅವಳು ಅಂತದ್ ಏನ್ ಮಾಡೋರ್ ಏಳು ಏನು ಏನ್ ಉಳ್ಸ್ಕೊಂಡ ಅವ್ಳು ನೋಡ ಅಂದ್ರೆ ಅರ್ಥ ಅಂದ್ರೆ ಒಂದ್ ಯೋಗ್ಯತೆಗೆ ಅಲ್ಲ ಆಯ್ತು ಹೇಳಿ ಏನ್ ಮಾಡೋವ್ರೆ ಅಂತ ಹೇಳ್ಬಿಡು ಇಲ್ಲೇ ಮರ್ಯಾದೆ ಮಾಡ್ತೀವಿ ಏನ್ ಮರ್ಯಾದೆ ಮಾಡದು ಆಯ್ತು ಹೇಳಪ್ಪ ನೀನ್ ಏನ್ ಹೇಳೋದು ಇಲ್ಲ ಏನು ಇಲ್ಲ ಹಿಂಗಾಡ್ತೀಯ ಏನ್ ಅವಳು ಹೇಳು ಏನ್ ಬುದ್ಧಿ ಕಲ್ಸ್ಕೊಂಡು ಏನ್ ಫೋನ್ ಏನು ಮಾಡ್ದಾರೆ ನಿಮ್ಗೆ ನಾನು ನನಗಲ್ಲ ನಮ್ಮ ಅಕ್ಕನ್ಗೆ ನಿಮ್ಗೇನ್ರಿ ಕನ್ಸರ್ನು ನಿಮ್ಗೂ ನನ್ ಸಂಬಂಧ ಇಲ್ಲ ನನಗ್ ನಾನು ಕೇಳ್ತಾನೆ ಇಲ್ಲ ನಾವೇನೋ ಒಂದ್ ಕಾಲ್ ಮಾಡಿದಿವಾ ನಿಮ್ ಇದ್ರ ತರ ರೌಡಿಸಮ್ ತರ ನನ್ನ ಹತ್ರ ಮಾತಾಡ್ಬಿಟ್ರೆ ನಾನು ಹೇಳಿದ ವೀಣು ಹತ್ರ ಏನ್ ಹೇಳಿದ್ಯಾ ಅಂತ ಹೇಳಿದ್ರು ನೀನ್ ನನ್ನ ಹತ್ರ ಮಾತಾಡೋಮ ನಾನು ಹೇಳ್ತಾ ಇದೀನ ಏ ಅಂತ ನಾನ್ ಮಾತಾಡ್ತಿದ್ದೀನ ಹೇಳು ನೋಡ್ರಿ ಮೇಡಂ ನಿಮ್ಗೆ ಕನ್ಸರ್ನ್ ಇಲ್ಲ ನಾನು ಹೌದೌದು ನನಗೆ ಹೇಳ್ಬೇಡ ನೀನು ನನಗ್ ನಾನು ಹೇಳ್ತಿರೋದು ವೀಣಾ ಆಮೇಲೆ ಸರಿ ಇಲ್ಲಿ ಇಲ್ಲಿ ನಾನು ಹೇಳುದು ವೀಣನ್ಗೆ ಹೇಳು ನೀವು ಅಂತ ಬರ್ಬೇಕು ನಾನು ಹೆಂಗ್ ಮಾತಾಡ್ತೀನಿ ಹಂಗೆ ಬರ್ಬೇಕು ಇಲ್ಲ ನಿಮ್ ತಂದೆಯವರು ಕೊಡಿ ಯಾರಿಗಾದ್ರು ಕೊಡಿ ಸರ್ ತಂದೆ ತಂದೆ ಯಾರು ಕೊಡಿ ಸರ್ ನೀವು ಇನ್ಸ್ಪೆಕ್ಟರ್ ಕೊಡಿ ನೀವು ನೋಡಿ ಮೇಡಂ ನಾನು ಮಾಡಿರೋದು ಅವ್ರಿಗೆ ನಿಮ್ ಹತ್ರ ನಾನು ಯಾರ್ಯಾರು ಕೊಡಲ್ಲ ನಾನು ನಮ್ಗೆ ಏನ್ ಬೇಡ ಈಗ ನಂಗೆ ಸೋನು ಕೊಟ್ಬಿಡು ಅಷ್ಟೇ ಆಯ್ತು ನಾವು ಬಂದು ಕೊಟ್ಬಿಡಿ ಕೊಟ್ಬಿಡಿ ಬರ್ಬೇಕು ಆಯ್ತು ಕೊಟ್ಬಿಡಿ ಕೊಟ್ಬಿಡಿ ನಾನ್ ಕೊಡಲ್ಲ ಏನ್ ಇವಾಗ ಕೊಡಲ್ಲ ಏನ್ ಇವಾಗ ಯಾಕೆ ಕೊಡಬಾರ್ದಲ್ವ ನಿಮ್ ತಾಯಿ ಅವ್ರ ಅಮ್ಮ ತುಂಬಾ ಹುಷಾರಿಲ್ದಾರೆ ಆಗೋರೆ ಯಾರು ನಮ್ಮ ಅಕ್ಕ ಸತ್ತು ಹೋಗ್ಲಿ ಏನು ಸತ್ತು ಹೋಗ್ಲಿ ಯಾಕೆ ಯಾಕೆ ಸತ್ತು ನೀನು ಅಂದ ಮೇಲೆ ನಾವು ಹೇಳು ಏನಾದರೂ ಮಾಡ್ಕೊಳ್ಳಿ ನಿಷ್ಟೇ ಏನು ಮಾಡಬೇಕು ಏನಾದರೂ ಬೇಕಾ ಮಾಡ್ಕೊಂಡಬಹುದು ಆಯ್ತು ಬತ್ತಿ ಬಿಡು ನಮ್ಮ ಮಗಳನ್ನ ಅವಳು ಏನ್ ಹೇಳ್ತಾಳೋ ಅದನ್ನ ಕೇಳಿಕೊಂಡು ಬರ್ತಿ ಬಿಡು ಏನು ಈ ತರ ಮಾತಾಡ್ತೀನಿ ನಂಗೆ ಅರ್ಥನೇ ಆಗ್ತಿಲ್ಲ ನೀನ್ ಮಾತಾಡ್ತಿರೋದು ನಾನು ರೆಡಿ ಇದೀನಿ ಮಾಡ್ಕೊಳ್ಳಿ ಏನು ಅವಳು ಕೊಡು ಹೋಗಲಿ ನಿನ್ನತ್ರ ಏನ್ ಅವಳ ವಾಯ್ಸ್ ಕೇಳಿಸ್ಕೊಡೋಣ ಏ ಕೊಡು ಕೊಡು ಅನ್ಬೇಡ ಕೊಡ್ರಿ ಅಂತ ಹೇಳು ಅಷ್ಟೇ ಆಯ್ತು ಕೊಡು ಹ ಕೊಡು ಕೊಡು ಈಗ ಹತ್ರ ಜಾಸ್ತಿ ನಾನು ಮಾತಾಡಲ್ಲ ಆಯ್ತು ಇದು ಏನ್ ಕಿಶೋರಿ ಈ ತರ ಒಳ್ಳೆ ಮಕ್ಕಳು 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 ಅಲ್ಲ ನೀನ್ ದೊಡ್ಡವನು ದೊಡ್ಡವನು ಅಲ್ಲ ನಾನು ದೊಡ್ಡವನಲ್ಲ ನನಗೆ ಎಷ್ಟು ತಾಳ್ಮೆಯಿಂದ ಇರ್ತಿದ್ದೀನೋ ಇವತ್ತು ನಾನು ಹೇಳ್ತಿದೀನಿ ಹ ನನ್ನಂತವನ ಇವ್ರು ಹಿಂಗ್ ಮಾಡ್ತವರೇ ಅಂದ್ರೆ ಏನ್ ಮಾಡೋರಪ್ಪ ಹೀಗೆ ಏ ಪುಸ್ತಕನ್ ಕೇಳ್ರಿ ಒಂದು ನಿಮಿಷ ಏ ಆಯ್ತು ನೀನು ಹೇಳಿ ಬಿಡು ನಾನು ಅವಾಗ ಹೇಳ್ತೀನಿ ಏನು ಮಾಡೋರ ಕೇಳ್ರಿ ಏನು ಮಾಡಬೇಕು ಅಳಿಯ ಅನ್ಬಿಟ್ಟು ಏನ್ ಮಾಡ್ಬೇಕಿತ್ತು ಏನು ಇಂಥದ್ದು ಹೇಳು ಒಂದು ತಗವನ್ ನಾಯಿ ತರ ಬಿಸಾಕಿದ್ರು ಏನ್ ಮಾಡ್ಕೊಂಡ್ ಏನ್ ಮುಟ್ಲು ಅಂತ ಏನಾದ್ರು ಒಂದು ಬಾಸ್ಗು ಏನು ಏನ್ ನಮ್ಗೆ ಅರ್ಥ ಆಗ್ಲಿಲ್ಲ ನಮ್ಗೆ ಅವೆಲ್ಲ ಏನು ಗೊತ್ತಿಲ್ಲ ನಿಮ್ದು ಎಕ್ಸ್ಪೆಕ್ಟೇಷನ್ ಏನಿದೆ ಅಂತ ಹೇಳು ನಾಯಿ ತರ ತಗೊಂಬಂದ್ ಮಗಳ ಬಿಸಾಕದಲ್ಲ ಏನ್ ಏನ್ ಮಾಡ್ಕೊಂಡಿದ್ಯಾ ಏನ್ ಮಟ್ಟಿದ್ಯಾ ಒಂದ್ಸರಿ ಆದ್ರೂ ಒಂದ್ ಕನ್ಸರ್ನ್ ಐತ ಅಲ್ಲವಾ ನೀನು ದುಡಿತಿದ್ಯಲ್ವಾ ನಮ್ಗೆ ನಮ್ ಕಡೆ ಯಾರು ಹಂಗೆಲ್ಲ ಇಲ್ಲ ಕೊಡ್ತೀರಲ್ಲ ಅವಾಗ ಗೊತ್ತಾಗುತ್ತೆ ನಾನು ಹೇಳ್ತೀನಿ ಸುಮ್ಮನೆ ಸರಿ ಆಯ್ತು ಅದಕ್ಕೆ ಯಾಕೆ ಇಷ್ಟೆಲ್ಲ ರಾಧ ಅಂತ ಮಾಡ್ಕೋತಾರ

ನಿಮಗೆ ನಾನು ಮರ್ಯಾದೆ ಕೊಟ್ಟು ಮಾತಾಡಿದ್ದೀನಿ ನನಗೇನಾದ್ರು ಹೋಗೋ ಬಾರ ಅದು ನಾನು ಯಾಕೆ ನೀನು ಅಲ್ಲಿ ಕೇಳಿಸ್ಕೋ ನೀನು ಅಲ್ಲಿ ಸೋನು ವಾಯ್ಸ್ ಕೇಳಿಸ್ಲಿಲ್ಲ ಆಮೇಲೆ ನಾವು ಬೇರೆಯವ್ರ ತರ ಅಲ್ಲ ಸರಿ ನೀನು ನಾವು ಹೇಳೋದು ಕೇಳಿಸ್ಕೋ ಏನು ಗೊತ್ತಾ ಸೋನು ಸೋನುಗೆ ಮೂರು ದಿನದ ಫೋನ್ ಬಂದಿಲ್ಲ ಕೇಳಿ ಅವಳಿಗೆ ಏನೇನು ಮಾಡೋಳು ಕೇಳಿ ಅವಳನ್ನ ನಿಮ್ಮ ಅಕ್ಕ ಅಲ್ವಾ ಹಾಂ ಹೌದು ಕೇಳ್ತೀವಿ ಆಯಿತು ಕೇಳ್ತೀವಿ